ಎರಡು ನೂರ ಐವತ್ತು ಎಕರೆಯಲ್ಲಿದೆ ಈ ಆಶ್ರಮ, ಗುರೂಜಿ ರವಿಶಂಕರ್ ಗುರೂಜಿ ಆಶ್ರಮ. ನಮಸ್ಕಾರ ದೇವರು, ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. The art of living ಅಂತಾರಾಷ್ಟ್ರೀಯ ಕೇಂದ್ರ ಇದು ಬೆಂಗಳೂರಿನಿಂದ ಸಮೀಪದಲ್ಲಿರುವಂಥ place.
Udaipur Bengaluru to Kanakapura main ರೋಡಲ್ಲಿ.
ಬನಶಂಕರಿಯಿಂದ ಕೇವಲ ಹದಿನಾಲ್ಕು ಕಿಲೋಮೀಟರ್ ಇರತಕ್ಕಂಥ ಈ ಗುರೂಜಿ ಆಶ್ರಮ ತುಂಬ ಸುಂದರವಾಗಿ, ತುಂಬ ವಾತಾವರಣ ಕೂಲ್ ವಾತಾವರಣದಿಂದ ಕೂಡಿದೆ. ಬೈಕ್ ಮೇಲೆ ಬಂದರೆ bike parking charge only ten rupees, ಎಲ್ಲ ಫ್ರೀ. ಇಲ್ಲಿ ಮಾಹಿತಿ ಕೇಂದ್ರದ ಮಾಹಿತಿ ಕೇಂದ್ರ ಎಲ್ಲ ಮಾಹಿತಿ ಕೇಂದ್ರ ತಿಳ್ಕೊಬಹುದು. ಹಾಗೆ ಎಂಟ್ರಿ ಆಗ್ತಾ ಇದೆ. ಇದು ಎಂಟ್ರೆನ್ಸ್ ರೋಡು. ಇದು ಬೆಂಗಳೂರು ಟು ಕನಕಪುರ ರೋಡ್ ಹೋಗಲಿದೆ ಇದು ಆಶ್ರಮ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನಾನು ಸ್ವಲ್ಪ ಒಂದು ವಿಡಿಯೋ ಮಾಡ್ಕೊಂಡೆವು, ಶಾರ್ಟ್ಸ್ ವಿಡಿಯೋ ಹಾಕಕ್ಕೆ ಬರುತ್ತೆ ಅಂಥೇಳಿ. ಈ ಆಶ್ರಮ ಸ್ಥಾಪನೆ ಆಗಿರೋದು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ರವಿಶಂಕರ್ ಗುರೂಜಿ ಅವರು ಸ್ಥಾಪನೆ ಮಾಡಿದ್ದು. ಇದು ಎಷ್ಟು ಎಕರೆದಲ್ಲಿ ಇದೆಯಪ್ಪ ಅಂದರೆ ಎರಡು ನೂರ ಐವತ್ತು ಎಕರೆಯಲ್ಲಿ ಇದೆ. ಎರಡು ನೂರ ಐವತ್ತು ಎಕರೆಯಲ್ಲಿ ಗೋಶಾಲೆ ಕೂಡ ಇದೆ, ದೊಡ್ಡ ಕಲ್ಯಾಣಿ ಇದೆ, ಧ್ಯಾನ ಕೇಂದ್ರ ಇದೆ, ಮೆಡಿಸಿನ್ಸ್ ತುಂಬ ದೊಡ್ಡದಾಗಿದೆ. ಮತ್ತು ಇದರಲ್ಲಿ ದೊಡ್ಡದಾಗಿರತಕ್ಕಂಥ ಧ್ಯಾನ ಕೇಂದ್ರ ಕೂಡ ಇದೆ. ನೀವೇ ನೋಡ್ತಾ ಇದ್ದೀರಲ್ವ, ಇದು ಇಲ್ಲಿ ಕೂಡ ಒಂದು ಟೈಮ್ ಜನ ಎಲ್ಲ ಸುತ್ತೆಲ್ಲ ಕುತ್ಕೊಂಡಿರ್ತಾರೆ. ಗುರೂಜಿಯವರು ಪ್ರವಚನ ಕೂಡ ಮಾಡ್ತಾ ಇರ್ತಾರೆ ಇಲ್ಲಿ ಧ್ಯಾನದ ಬಗ್ಗೆ. ಇಲ್ಲೆಲ್ಲ ನೈಟ್ ಲೈಟಿಂಗ್ ಹಾಕ್ತಾರೆ, ತುಂಬ ನೈಟ್ ಸುಂದರವಾದ ವ್ಯೂ ಕಾಣುತ್ತೆ ಇದರಲ್ಲಿ. ಅನ್ನಪೂರ್ಣೇಶ್ವರಿ ದೊಡ್ಡದಾಗಿರುವಂಥ ಅನ್ನಪೂರ್ಣೇಶ್ವರಿ ಕಿಚನ್ ಕೂಡ ಇದೆ, ತುಂಬ ದೊಡ್ಡದಾಗಿ. ಊಟ ಇರುತ್ತೆ, ತ್ರೀ ಟೈಮ್ ಇರುತ್ತೆ ಊಟ, ಫ್ರೀ, ಎನಿ ಟೈಮ್ ಊಟ ಇರುತ್ತೆ. ಬೆಳಗ್ಗೆ ಎಂಟೂವರೆಯಿಂದ ಒಂಬತ್ತುವರೆವರೆಗೂ, ಆಮೇಲೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಹನ್ನೆರಡುವರೆಯಿಂದ ಒಂದೂವರೆವರೆಗೂ, ಆಮೇಲೆ ಸಾಯಂಕಾಲ ಅಲ್ಲ ಎಂಟು ಗಂಟೆವರೆಗೂ ಸ್ಟಾರ್ಟ್ ಆಗುತ್ತೆ ನೈಟ್. ತುಂಬ ಸುಂದರವಾದ ಭವನ ಇದೆ, ಅದು ಮುಂದೆ ಬರುತ್ತೆ ನೋಡಿ ವಿಡಿಯೋ. ಇಲ್ಲಿ ಬೆಳಗ್ಗೆ ಬಂದರೆ ಸಾಯಂಕಾಲದವರೆಗೂ ಆರಾಮಾಗಿ ಇರ್ಬೋದು, ಯಾಕಂದರೆ ಎಲ್ಲ ಸೌಲಭ್ಯಗಳು, ವಾಟ್ರ್ ಇದೆ, ಅಲ್ಲಿ ಅಲ್ಲಿ ಫಿಲ್ಟ್ರ್ ವಾಟ್ರ್ ಇದೆ ಕುಡಿಯೋಕ್ಕೆ, ಅಲ್ಲಿ ಅಲ್ಲಿ ಕೂಡ ರೆಸ್ಟ್ ರೂಮ್ ಕೂಡ ಇದ್ದಾವೆ. ನೀವು ಫ್ಯಾಮ್ಲಿ ಸಮೇತ ಬಂದು ಎಂಜಾಯ್ ಮಾಡಿ ಹೋಗ್ಬೋದು. ಫುಲ್ ಕಾಸ್ಟ್ ಎಲ್ಲ ಫ್ರೀ. ಫುಲ್ಲು ರೌಂಡ್ ಹೊಡ್ಯೋಕ್ಕೆ ನಿಮಗೆ ಬಸ್ ಕೂಡ ಸೌಕರ್ಯ ಇದೆ ಒಳಗಡೆ. ನೀವು ಅಲ್ಲೇನು ಕಾರ್ ಪಾರ್ಕಿಂಗ್ ಮಾಡ್ತಿರಲ್ವ, ಅಲ್ಲೇ ಬಸ್ ಕೂಡ ಇರುತ್ತೆ. ಅದಕ್ಕೆ ಕನ್ನಡ ಗೈಡ್ ಕೂಡ ಇರ್ತಾರೆ, ಎಲ್ಲೆಲ್ಲಿ ಏನೇನು ಇನ್ಫಾರ್ಮೇಷನ್ ಕೂಡ ಕೊಡ್ತಾರೆ. ಎಲ್ಲ ಕಡೆ ತಿರುಗಾಡ್ಬೋದು. ಒನ್ ಡೇ ಫುಲ್ ಬೇಕು, ಫುಲ್ಲು ಗುರೂಜಿ ಆಶ್ರಮ ತಿರುಗಾಡಿ ನೋಡ್ತೀನಿ ಅಂದರೆ. ನೋಡಿ, ಹಾರ್ಸ್ ಸ್ಟ್ಯಾಚು ಇದೆ ಅಲ್ಲಿ.
ಹಾಗೆ ನಾನು ಸ್ವಲ್ಪ ಇಲ್ಲೇ ಕೂತ್ಕೊಂಡೆ, ಸ್ವಲ್ಪ ರೆಸ್ಟ್ ಮಾಡಿದೆ. ತುಂಬ ರೌಂಡ್ ಹೊಡೆದಿದ್ದು ಒಂದು ಫುಲ್ ಈ ಕಲ್ಯಾಣಿ. ಸ್ವಲ್ಪ ಇಲ್ಲಿ ಕೂತ್ಕೊಂಡು ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿ ಒಂದು ವಿಡಿಯೋ ಮಾಡಿ ಆಮೇಲೆ ಮತ್ತೆ ಕೆಳಗಡೆ ಹೋಗ್ತೇವೆ. ಇನ್ನು ಕೆಳಗಡೆ ಏನಿದೆಯಪ್ಪ ಅಂದರೆ ಕಲ್ಯಾಣಿ ಒಳಗೆ ನೀರಿದೆ ಅಲ್ವ, ನೀರೊಳಗಡೆ ಬಾತ್ಕೋಳಿ ಇದೆ. ನಮ್ಮ ಕಡೆ ಬಾತ್ಕೋಳಿ ಅಂತ ದೊಡ್ಡ ದೊಡ್ಡದಾಗಿರುತ್ತಲ್ವ ಬಾತ್ಕೋಳಿ, ಅಲ್ಲಿದೆ. ಅದನ್ನು ನೋಡೋಕ್ಕೆ ಹತ್ರದಿಂದ ಹೋಗ್ತಾ ಇದ್ದೀವಿ ಇವಾಗ. ಇವಾಗ ಸ್ವಲ್ಪ ಹೊರಗಡೆಯಿಂದ ಬಂದುಬಿಟ್ಟು ಕೆಳಗಡೆ ಹೋಗೋಣ ಅಂತೇಳಿ ಬರ್ತಾಳೆ ನೋಡಿ. ಮೆಟ್ಲು ಇಳಿಯಕ್ಕೆಲ್ಲ ತುಂಬ ಚೆನ್ನಾಗಿದೆ ಜಾಗ ನೋಡಿ. ಬಾತ್ಕೋಳಿ ಹತ್ರ ಹೋಗ್ತಾ ಇದೆ. ಆಮೇಲೆ ಮಜಾ ಏನು ಗೊತ್ತಾ, ಆಮೇಲೆ ಒಂದು ವಿಡಿಯೋ ಹಾಕ್ತೀನಿ ನೋಡಿ. ಇಲ್ಲೆಲ್ಲ ಬಾತ್ಕೋಳಿ ಆಟ ಆಡ್ತಾ ಇರ್ತವೆ. ಅವ್ರ ಹತ್ರ ಹೋಗ್ತಾಳೆ ಸ್ವಲ್ಪ, ಅವ್ರ ಹತ್ರ ಹತ್ರ ಹೋದ ತಕ್ಷಣ ಬಂದುಬಿಡ್ತೆ ನೋಡಿ. ಬಾತ್ಕೋಳಿ ಕಚ್ಚಕ್ಕೆ ಬಂತಂತ ಓಡಿ ಬಂದುಬಿಟ್ಲು ಸ್ವಲ್ಪ. ಜನ ತುಂಬ ಹತ್ರ ಹೋಗ್ಬಿಟ್ರೆ ನೀರಲ್ಲಿ ಒಳಗೆ ಹೋಗ್ಬಿಡ್ತವೆ. ಜನ ಯಾರೂ ಇಲ್ಲಾಂದರೆ ಹೊರಗಡೆ ಬಂದು ತಿರುಗಾಡ್ಕೊಂಡು ಮೈತಾ ಇರ್ತವೆ. ಕೀಡಿ ಹುಳಗಳನ್ನ ತಿಂತಾ ಇರಕ್ಕೆ ಹೊರಗಡೆ ಬರ್ತಾ ಇರ್ತವೆ. ಜನ ಯಾರೂ ಹೋಗ್ಬಾರ್ದು, ಅವಾಗ ಆರಾಮಾಗಿ ಹೊರಗಡೆ ಬಂದು ತಿನ್ಕೊಂಡು ಹೋಗ್ತವೆ. ಬನ್ನಿ, ಭಾನುವಾರ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಒನ್ ಡೇ ಸ್ಟೇ ಕೂಡ ಆಗ್ಬೋದು, ಅಷ್ಟೊಂದು ರೂಮ್ಗಳು ಕೂಡ ಇದೆ ಇಲ್ಲೆಲ್ಲ. ನೋಡಿ, ಹೋಮ್ ಬಿಡಿಸಿದ್ದಾರೆ ಮತ್ತು ತುಂಬ ಕ್ಲೀನಿಂಗ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಕ್ಲೀನೆಸ್ ತುಂಬ ಕ್ಲೀನಾಗಿದೆ ಎಲ್ಲ ಏರಿಯಾ. ನಾವು ಸುಮಾರು ಹೊತ್ತು ತಿರುಗಾಡಿದ್ದು ನೋಡಿ. ನೀರು, ಕುಡಿಯುವ ನೀರು ಅಲ್ಲಿ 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 ಕುಡಿಯುವ ನೀರಿಂದ ಈ ಥರ ವ್ಯವಸ್ಥೆ ಕೂಡ ಇದೆ. ಡ್ರಿಂಕಿಂಗ್ ವಾಟರ್ ತುಂಬ ಕೋಲ್ಡ್ ಆದ ವಾಟರ್ ಬರುತ್ತೆ, ಹಾಟ್ ವಾಟರ್ ಕೂಡ ಬರುತ್ತೆ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ. ಒಂದ್ ಮಣ ಮೇಕಪ್.
ಇಲ್ಲಿ ಒಂದು ದೊಡ್ಡದು ಸಭಾಂಗಣ ರೆಡಿ ಆಗ್ತಾ ಇದೆ ನೋಡಿ. ನಾನು ಪಿಲ್ಲರ್ ನೋಡಿ ಗಾಬರಿ ಆಗಿದ್ದು. ಒಂದೊಂದು ಪಿಲ್ಲರ್ ಎಷ್ಟು ದೊಡ್ಡದಾಗಿದೆ, ಇದೆಷ್ಟು ಫ್ಲೋರ್ ಹೋಗುತ್ತೋ ಎಷ್ಟು ಗೊತ್ತಿಲ್ಲ. ಬಟ್ ಇವಾಗ ಹಾಕಿರೋ ಪಿಲ್ಲರ್ ನೋಡ್ಬಿಟ್ಟು ನಾನು ಶಾಕ್ ಆದೆ, ಎಷ್ಟೊಂದು ಸ್ಟ್ಯಾಂಡರ್ಡಾಗಿ ಕಟ್ತಾ ಇದಾರಲ್ಲ ಅಂಥೇಳಿ. ಇದೆಲ್ಲ ನೋಡಿ ಬಂದವರಿಗೆ, ಔಟ್ ಕಂಟ್ರಿಯಿಂದ ಬಂದಿರ್ತಾರಲ್ವ ಅವರಿಗೆಲ್ಲ ರೂಮ್ಗಳಿವೆಲ್ಲ ಇರ್ಲಿಕ್ಕೆ. ಬಂದವರಿಗೆಲ್ಲ ತುಂಬ ಭಾನುವಾರ ಬಂದರೆ ತುಂಬ ಜನ ಔಟ್ ಕಂಟ್ರಿಯಿಂದ ಬರೋದು. ನಾನು ಒಂದು ಬೋರ್ಡಲ್ಲಿ ಪ್ರಕಾರ ನೋಡಿದ ಪ್ರಕಾರ ನೂರ ಎಂಬತ್ತು ಕಂಟ್ರಿಯಲ್ಲಿ ಕೂಡ ಈ ಯೋಗ ಕೇಂದ್ರ, ಧ್ಯಾನ ಕೇಂದ್ರ ಇದೆ ಅಂತ ಕೇಳ್ಪಟ್ಟೆ. ಇವಾಗೇನು ನೋಡಿದ್ರಲ್ವ ದೊಡ್ಡದಾಗಿರುವಂಥ ಧ್ಯಾನ ಗೋಪುರ, ಇದು ಗುರೂಜಿ ತಾಯಿಯವರ ನೆನಪಿಗೋಸ್ಕರ ಕಟ್ಟಿರತಕ್ಕಂಥದ್ದು.
ಹೀಗೆ ರೌಂಡ್ ಹಾಕೊಂಡು ಮುಂದೆ ಬಂದರೆ ನಿಮಗೆ ಇಲ್ಲಿ ಕಾಣ್ತಿದೆಯಲ್ವ, ಕೆಳಗಡೆ ಹೋಗ್ತಾ ಇದ್ದಾರಲ್ಲ ಜನ ಎಲ್ಲ, ಇದು ಅನ್ನಪೂರ್ಣೇಶ್ವರಿ ಹಾಲ್. ಊಟದ ಊಟ ಸಿಗುತ್ತೆ ಇಲ್ಲಿ ಫ್ರೀ, ಯಾರು ಭೀ ಊಟ ಮಾಡ್ಬೋದು. Three time daily three time ಊಟ. ನಾವು ಅದನ್ನು ನೋಡ್ಕೊಂಡು ಊಟ ಮಾಡಲಿಲ್ಲ. ಇದು ಮೆಡಿಕಲ್ಗೆ ಹೋಗೋದು ರೂಟು, ನಾವು ಆ ಕಡೆ ಹೋಗಲಿಲ್ಲ. ನಾವು ಹಾಗೆ ಮೇಲೆ ಗೋಪುರ ಕಡೆ ಬಂದೆವು. ಗೋಪುರ ನೋಡ್ಬೇಕಂತ ತುಂಬ ಚೆನ್ನಾಗಿದೆ. ಧ್ಯಾನ ಕೂತ್ಕೊಂಡಿದೆ ಒಳಗಡೆ ಬಂದು ನಾವು ಸ್ವಲ್ಪ ನೋಡಿ, ಇದೆ ಗೋಪುರ. ಇಲ್ಲಿ ತುಂಬ ಗಾರ್ಡನ್ ಕೂಡ ಇದೆ, ಚೆನ್ನಾಗಿ ಗಾರ್ಡನ್ ಮಾಡಿದ್ದಾರೆ, ಕಲರ್ ಕಲರ್ ಹೂವು ಹಾಕಿದ್ದಾರೆ ನೋಡಿ. ಇಲ್ಲಿಂದ ಇನ್ನೂ ತುಂಬ ಸುಂದರವಾಗಿ ಕಾಣುತ್ತೆ ಗಾರ್ಡನ್. ಇಲ್ಲಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಇದರಲ್ಲಿ ಧ್ಯಾನ ಕೊಡೋದು. ವಿಶಾಕ್ಷಿ ಅಂತ ಅವರ ತಾಯಿ, ತಾಯಿಗೋಸ್ಕರ ಇದು ಮಂಟಪ ಇರೋದು. ಇದು ಟೋಟಲ್ ಐದು ಫ್ಲೋರ್ ಇದೆ ಈ ಮಂಟಪ. ಐದು ಫ್ಲೋರ, ನೂರ ಎಂಟು ಫೀಟ್ ಎತ್ತರ ಇದೆ ಮತ್ತು ಎಂಬತ್ತೊಂದು ಪಿಲ್ಲರ್ಗಳಿವೆ ಟೋಟಲ್ ಈ ಗೋಪುರಕ್ಕೆ. ಇವಾಗ ಏನು ನೋಡ್ತಾ ಇದ್ದೀರಲ್ವ, ಈ ಗೋಪುರಕ್ಕೆ ಎಂಬತ್ತೊಂದು ಪಿಲ್ಲರ್ಗಳಿವೆ, ನೂರ ಎಂಟು ಅಡಿ ಎತ್ತರವಾಗಿದೆ ಮತ್ತು ಐದು ಫ್ಲೋರ್ ಇದೆ ಟೋಟಲ್ ಇದು. ಇದರಲ್ಲೆಲ್ಲರಲ್ಲಿ ಧ್ಯಾನ ಕೂಡ್ಬೋದು. ಎಲ್ಲ ಪಿಲ್ಲೋ ಕೊಡ್ತಾರೆ ಕೂತ್ಕೊಳ್ಳೋಕ್ಕೆ. ನೀವು ಮಲ್ಕೋ ಕೂಡ ಮಲ್ಕೋಬಹುದು, ಅಷ್ಟು ಕೂಲಾಗಿ ಇರುತ್ತೆ. ಎಲ್ಲ ಗ್ರಾನೈಟ್ ಇದೆ ಒಳಗಡೆ, ಕೂಲ್ ಕೂಲಾಗಿದೆ ತುಂಬ. ನೀವು ಎಂಟ್ರಿ ಆಗ್ತಿದ್ದಂಗೆ ನಿಮಗೆ ಫಸ್ಟ್ ಸಿಗೋದೇ ನಂದಿ. ನಂದಿ ನೋಡಿಬಿಟ್ರೆ ನೀವು ಹಂಗೆ ಗೋಲ್ಡ್ ಫೀಲ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿದೆ ನಂದಿ ನೋಡಿ. ನಾನು ಎಷ್ಟು ಮೂರು ಸಾರಿ ಮುಟ್ಟಿದ್ದು ಗೋಲ್ಡ ಅಂದ್ಕೊಂಡು. ನೋಡಿ ಎಷ್ಟು ಸುಂದರವಾಗಿದೆ ನಂದಿ.
ಶ್ರೀ ಶ್ರೀ ರವಿಶಂಕರ್ ಗುರೂಜಿ ಒಬ್ಬರು ಭಾರತೀಯ ಆಧ್ಯಾತ್ಮಿಕ ನಾಯಕ ಮತ್ತು ಆರ್ಟ್ ಆಫ್ ಲಿವಿಂಗ್ ಫೌಂಡೇಶನ್ ಸಂಸ್ಥಾಪಕರು. ಅವರು ಹತ್ತೊಂಬತ್ತು ನೂರ ಐವತ್ತಾರು ಮೇ ಹದಿಮೂರರಂದು ಜನಿಸಿದರು ಮತ್ತು ಆಧ್ಯಾತ್ಮಿಕತೆ, ಧ್ಯಾನ ಮತ್ತು ಮಾನವೀಯತೆಯ ಮೌಲ್ಯಗಳ ಪ್ರಚಾರಕ್ಕಾಗಿ ವಿಶ್ವದಾದ್ಯಂತ ಹೆಸರುವಾಸಿಯಾಗಿದ್ದಾರೆ. ಅವರು ಕೊಲಂಬಿಯಾದಲ್ಲಿ ಶಾಂತಿ ಒಪ್ಪಂದಕ್ಕೆ ಸುಗಮಗೊಳಿಸುವಲ್ಲಿ ಮತ್ತು ಅಯೋಧ್ಯೆ ಸಂಘರ್ಷದ ಶಾಂತಿಯುತ ಪರಿಹಾರಕ್ಕೆ ಸಹಾಯ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅವರು ಸಮಾಜಕ್ಕೆ ನೀಡಿದ ಕೊಡುಗೆಗಳಿಗಾಗಿ ಭಾರತ ಸರ್ಕಾರದಿಂದ ಪದ್ಮ ವಿಭೂಷಣ ಮತ್ತು ಕೊಲಂಬಿಯಾದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಆರ್ಟ್ ಆಫ್ ಲಿವಿಂಗ್ ಫೌಂಡೇಶನ್ನ ಮೂಲಕ ವೈಯಕ್ತಿಕ ಒತ್ತಡ ನಿವಾರಣೆ ಮತ್ತು ಸಾಮಾಜಿಕ ಸಮಸ್ಯೆಗಳ ಪರಿಹಾರಕ್ಕಾಗಿ ಕೆಲಸ ಮಾಡುತ್ತಾರೆ. ಸಾಮಾನ್ಯವಾಗಿ ಶ್ರೀ ಶ್ರೀ ರವಿಶಂಕರ್ ಎಂದು ಹೆಸರಾಗಿದ್ದು, ಭಾರತದ ತಮಿಳುನಾಡಿನ ಹತ್ತೊಂಬತ್ತು ನೂರ ಐವತ್ತಾರು ಮೇ ಹದಿಮೂರರಂದು ಜನಿಸಿದರು. ಅವರಿಗೆ ಮೂಲದಲ್ಲಿ ರವಿಶಂಕರ್ ರತ್ನಂ ಎಂದು ಹೆಸರಿಡಲಾಗಿತ್ತು. ಅವರು ಆಧ್ಯಾತ್ಮಿಕ ನಾಯಕರಾಗಿದ್ದು, ಆರ್ಟ್ ಆಫ್ ಲಿವಿಂಗ್ ಪ್ರತಿಷ್ಠಾನದ ಸ್ಥಾಪಕರು. ಹತ್ತೊಂಬತ್ತು ನೂರ ಎಂಬತ್ತೆರಡು ಆರ್ಟ್ ಆಫ್ ಲಿವಿಂಗ್ ಪ್ರತಿಷ್ಠಾನ ವೈಯಕ್ತಿಕ ಒತ್ತಡ, ಸಾಮಾಜಿಕ ಎರಡನ್ನು ಹಿಂಸಾಚಾರವನ್ನು ಶಮನಗೊಳಿಸುವ ಗುರಿಯನ್ನು ಹೊಂದಿದೆ. ಇದು.
ನಿಮಗೆ ಈ ಡೋರಲ್ಲಿ ಸ್ವಲ್ಪ ಫೋಟೋ ಕಾಣಿಸ್ತಿದಲ್ಲ, ಇದೇ ಅವ್ರ ತಾಯಿ ಫೋಟೋ. ಇದು ಹೆಂಗಿದೆ ಡೋರ್ ಅಂದರೆ ನಾಲ್ಕು ದಿಕ್ಕಿಗೆ ನಾಲ್ಕು ಬಾಗಿಲಿದೆ, ಸೇಮ್ ನಾಲ್ಕು ಸೈಡ್ ನೋಡಿ. ಅದು ದೊಡ್ಡದಾಗಿ ಬಿಲ್ಡಿಂಗ್ ಕಟ್ತಂದ್ರೆ ಕಲ್ಯಾಣಿ ಎಲ್ಲ ಕಾಣುತ್ತೆ ಇಲ್ಲಿಂದ ಮೇಲಿಂದ ತೊಗೊಂಡು ನೋಡಿದ್ರೆ. ನಾವು ಮೂರನೇ ಫ್ಲೋರಿಂದ ನೋಡಿರ್ಬೋದು ಅನ್ಕೋತೀನಿ. ನೋಡಿ ಹೇಗಿದೆ ಗಾರ್ಡನ್ ಹೋಗೋಕ್ಕೆ ತುಂಬ ಸುಂದರವಾಗಿದೆ ನೋಡಿ. ಎಲ್ಲ ಇದೆ ಅಲ್ಲಿ, ಅವರ ಗುರುಜಿ ಏನೇನಿದೆ ಅನ್ನೋದು. ಗೋಶಾಲೆ ಕೂಡ ಇದೆ, ದೊಡ್ಡದಾಗಿರೋ ಗೋಶಾಲೆ. ತುಂಬ ಸಾವಿರಾರು ಹಸುಗಳಿದೆ. ಹಸುಗಳ ತಳಿ ಎಷ್ಟಿದೆ ಅಷ್ಟೆಲ್ಲ ಇದೆ ಅಂತೆ. ನಾವು ಆ ಕಡೆ ಎಲ್ಲ ಹೋಗಲಿಲ್ಲ, ತುಂಬ ಟಯರ್ಡ್ ಐತೆ ಇಷ್ಟೆಲ್ಲ ತಿರುಗಾಡೋದಕ್ಕೆ. ಮತ್ತು ನಮಗೆ ಸ್ವಲ್ಪ ಟೈಮ್ ಆಯಿತು, ಡ್ಯೂಟಿ ಹೋಗೋದ್ರಿಂದ ಜಲ್ದಿ ನೋಡ್ಕೊಂಡು ಬಂದೆವು ನೋಡಿ. ನೂರ ಎಂಬತ್ತು countries, smile on every one face ಅಂತ ಎಲ್ಲರ ಮುಖದಲ್ಲಿ ನಗು ಇರಬೇಕು ಅನ್ನೋದೇ ಗುರೂಜಿ ಇದೊಂದು. ಎಲ್ಲ ಇಲ್ಲಿ ಮಾಲ್ಗಳಿದೆ, ಹೆಲ್ತ್ ಕೇರ್ದು, ಬಟ್ಟೆ ಶಾಪಿಂಗು ಎಲ್ಲ ಇದ್ದಾವೆ ನೋಡಿ. ನಮ್ಮ ಮುಂದೆ ಒಬ್ಬರು ಫಾರಿನ್ ಸರ್ ಹೊಂಟಿದಾರಲ್ವಾ, ತಡಿ ತೋರಿಸ್ತೀನಿ. ನಮ್ಮ ಮುಂದೆ ಹೋಗ್ತಾ ಇದ್ದಾರೆ ಅವರು. ಅವ್ರ ಜೋಡಿ ಫೋಟೋ ಕೇಳಬೇಕಂತ ಇಲ್ಲಿಂದ ಟ್ರೈ ಮಾಡಿದೆ ನಾವು. ಅವ್ರು ಅಷ್ಟು ಸ್ಪೀಡ್ ವಾಕ್ ಮಾಡೋರು. ಆಮೇಲೆ ಮುಂದೆ ಸಿಕ್ಕರು ನೋಡಿ, ಟೀ ಕುಡಿಯೋಕೆ ಅಂತ. ಅಲ್ಲಿ ಅವಾಗ ಅವ್ರ ಹತ್ರ ಒಂದು ಸೆಲ್ಫಿ ತೊಗೊಂಡ್ವಿ.
ಇವಾಗ ನೋಡಿ ಇಲ್ಲಿ ಕಲ್ಯಾಣಿ ಮತ್ತೆ ಸ್ವಲ್ಪ ಕಲ್ಯಾಣಿ ನೋಡಿಕೊಂಡು ಮತ್ತೆ ಫಾಲೋ ಮಾಡ್ಕೊಂಡು ಬಂದೆ. ಹೊರಗಡೆ ಇದೆ ನಾವು ಊಟ ಹಾಕ್ತಾ ಇರೋದು ನೋಡಿ ಇಲ್ಲಿ ಇದೆ ಊಟ ಇಲ್ಲಿಂದ. ನೋಡಿ ಅಲ್ಲಿ ಹೋಗ್ತಾ ಇದ್ರಲ್ವ ಅವರು ಕಾಫಿ ಕುಡಿಯೋಕ್ಕೆ ಹೊಂಟಿದ್ರು. ಅಲ್ಲಿ ಕಾಫಿ ಶಾಪ್ ಇದೆ ರೈಟ್ ಸೈಡ್ಗೆ ನೋಡಿ, ಅಲ್ಲಿ ಹೋದೆವು ನಾವು. ಅಲ್ಲಿ ಹೋಗಿ ಕಾಫಿ ತೊಗೋಬೇಕಾದ್ರೆ ಹಂಗೆ ಲಾಡು ಕೂಡ ತೊಗೊಂಡೆವು. ಒಂದೆರಡು ಕೊಕೊನಟ್ ಲಾಡು ತೊಗೊಂಡು ತಿನ್ಕೊಂಡು ಅವ್ರ ಜೋಡಿ ಒಂದು ಸೆಲ್ಫಿ ತೊಗೊಂಡೆ, ಇಬ್ಬರು ಕೂಡಿ ತೊಗೊಂಡು ಬಂದೆ. Thank you friends, thank you.